ಇವತ್ತು ಎಂದೂ ಕಂಡು ಕೇಳಿರತಕ್ಕಂಥ ಜನಸಂಖ್ಯೆ ಸೇರಿದೆ. ಇವತ್ತು ನಮ್ಮ ಕೆಂಪೇಗೌಡರ ಉತ್ಸವ ತುಂಬ ಚೆನ್ನಾಗಿ ನಡೀತಾ ಇದೆ.
Kempegowda Kempegowda ನಾಡಪ್ರಭು ಕೆಂಪೇಗೌಡ.
ಕೆ.ಟಿ ಹಳ್ಳಿ ಗ್ರಾಮದಲ್ಲಿ ಅತ್ಯಂತ ಅದ್ದೂರಿಯಾಗಿ ಕೆಂಪೇಗೌಡ ಜಯಂತಿ ನಡೀತಾ ಇದೆ. ಮತ್ತೆ ಕೆಂಪೇಗೌಡ ಪ್ರತಿಮೆಯನ್ನು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಕೆ.ಟಿ ಹಳ್ಳಿ ನಾಗರಾಜ್ ಅವರು ಇದ್ದಾರೆ, ಸಾಹಿತಿಗಳು. ಅವ್ರನ್ನ ಮಾತಾಡ್ಸ ಹೋಗ್ತೀನಿ. ಹೇಗೆ ನಡೀತಾ ಇದೆ ಸರ್ ಕಾರ್ಯಕ್ರಮ?
ತುಂಬ ಚೆನ್ನಾಗಿ ನಡೀತಿದೆ ಸರ್, ಅದ್ಭುತವಾಗಿ ನಡೀತಾ ಇದೆ. ಇವತ್ತು ಎಂದೂ ಕಂಡು ಕೇಳಿರತಕ್ಕಂಥ ಜನಸಂಖ್ಯೆ ಸೇರಿದೆ. ಇವತ್ತು ನಮ್ಮ ಕೆಂಪೇಗೌಡರ ಉತ್ಸವ ತುಂಬ ಚೆನ್ನಾಗಿ ನಡೀತಾ ಇದೆ. ತುಂಬ ಸಂತೋಷ ಆಯಿತು. ಎಲ್ಲ ಜನಗಳು ಅಷ್ಟೊಂದು ಸಹಕಾರ ಕೊಟ್ಟು ಮಾಡ್ತಾ ಇರೋದು ತುಂಬ ಸಂತೋಷದ ವಿಚಾರ.
ನೀವು ಹಿಂದೆ ನಾಟಕಗಳು, ಬುಕ್ಗಳನ್ನು ಕೂಡ ಎಲ್ಲ ಬರೆದಿದ್ರಿ, ಅದರ ಕೆಲಸಗಳೆಲ್ಲ ಹೇಗೆ ನಡೀತಾ ಇದೆ ಸರ್?
ಇಲ್ಲ ಸರ್, ನಾನು ರಂಗಭೂಮಿ ಕಲಾವಿದ, ರಂಗಭೂಮಿ ನಿರ್ದೇಶಕ. ಒಂದು ಮೂರು ನಾಟಕ ಬರ್ತೀನಿ. ಶಾಂಭವಿ ಮಹಾತ್ಮೆ ಅಂತ ಒಂದು, ಅದು ಒಂದು ಸುಮಾರು ಒಂದು ಎಂಟರಿಂದ ಸಾವಿರ ಪ್ರಯೋಗ ಮೇಲಾಗಿದೆ, ಈಗಲೂ ಓಡ್ತಾ ಇದೆ ಅದು. ಆಮೇಲೆ ದುರ್ಯೋಧನ ದುರಂತ ಅಂತ ಒಂದು, ಮಹಿಷಮರ್ದಿನಿ ಅಂತಂದು, ಆಮೇಲೆ ಒಂದು ಸಾಮಾಜಿಕ ನಾಟಕ ಪ್ರೇಮಾಭಿಷೇಕ, ಎಲ್ಲನೂ ಅಚ್ಚಾಗಿದ್ದಾವೆ, ಎಲ್ಲ ಎಲ್ಲನೂ ಪ್ರಿಂಟ್ ಆಗಿದ್ದಾವೆ.
ಸದ್ಯಕ್ಕೆ ಯಾವುದು ಯಾವ ಪ್ರಾಜೆಕ್ಟ್ ಅನ್ನು ಕೈಗೆತ್ತಿಡ್ರಿ ಈಗ?
ಈಗ ಸದ್ಯಕ್ಕೆಲ್ಲ ಜನವರಿ ಮೇಲ್ಪಟ್ಟು ಸ್ಟಾರ್ಟ್ ಆಗುತ್ತೆ ಎಲ್ಲ. ಈ ನಮ್ಮ ಹವ್ಯಾಸಿ ಕಲಾ ಕಲಾವಿದರೆಲ್ಲ ಜನವರಿ ಮೇಲ್ಪಟ್ಟೆ ಎಲ್ಲ ಮಳೆಗಾಲ ಮುಗಿದ ಮೇಲೆ ಸ್ಟಾರ್ಟ್ ಆಗುತ್ತೆ. ಅವರಿಂದ ಈಗೆಲ್ಲ ತಯಾರಿ ನಡೀತಾ ಇದೆ ಈಗೆಲ್ಲ.
ಈ ಕೆ.ಟಿ ಹಳ್ಳಿ ಉತ್ಸವ ಅಥವಾ ಈ ಕೆಂಪೇಗೌಡ ಜಯಂತಿ ಪ್ರತಿ ವರ್ಷ ನಡೆಯುತ್ತಾ ಹೇಗೆ?
ಮಾಮೂಲಿ ಅಂತ ನಡೀತಿತ್ತು, ಕೆಂಪೇಗೌಡ ಜಯಂತಿ ಅಂತ ಮಾಮೂಲಿ ಮಾಡೋರು. ಈ ಸಾರಿ ಮಾತ್ರ ಪುತ್ಥಳಿ ಅನಾವರಣ ತುಂಬ ಚೆನ್ನಾಗಿ ಮಾಡಿ ಪುತ್ಥಳಿ ತರಿಸ್ಬಿಟ್ಟು ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಮಾಡಿದ್ದಾರೆ ಈ ಸಾರಿ. ಏನೋ ಒಂದು ಸಡಗರ, ಒಂದು ನಮ್ಮ ಜನಗಳದ್ದೊಂದು ಒಗ್ಗಟ್ಟು ತುಂಬ ಅದ್ಭುತವಾಗಿದೆ.
Thank you thank you thank you sir. ಇದಿಷ್ಟು ಕೆ.ಟಿ ಹಳ್ಳಿ ನಾಗರಾಜ್ ಅವರು ಹೇಳ್ತಕ್ಕಂಥ ಮಾತು. ತಮ್ಮ ಸಾಹಿತ್ಯ ಕೃಷಿ ಕೂಡ ಒಂದ್ ಕಡೆ ನಡೀತಾ ಇದೆ, ಇನ್ನೊಂದ್ ಕಡೆ ಪ್ರತಿಮೆ ಕೂಡ ಉದ್ಘಾಟನೆ ಆಗಿದೆ. ಇದು ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನ ತಂದಿದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಪ್ರತಾಪ್ ಜೊತೆ ಜಗದೀಶ್, ಸ್ಪೀಡ್ ನ್ಯೂಸ್, ತುಮಕೂರು.